ಮತ್ತು ತನ್ನ ಮೂಲಭೂತವಾದ ಕರ್ತವ್ಯವನ್ನು ಯಾವತ್ತೂ ಮರಿಬಾರದು ರಾಜನಾದವನು. ಧರ್ಮರಾಜ ಮೊದಲು ನೋಡಿದ್ದು ಪ್ರಜೆಗಳು ಕ್ಷೇಮವಾಗಿದ್ದಾರಾ ಅಂತ. ಯಜ್ಞ ಯಾಗಕ್ಕಿಂತಲೂ ನನಗೆ ಮುಖ್ಯ ಏನು ಅಂದರೆ ಪ್ರಜೆಗಳ ಯೋಗಕ್ಷೇಮ. ಪ್ರಜೆಗಳು ಸುಖ ಸಮೃದ್ಧಿಯಿಂದ ಕೂಡಿದ್ದಾರೆ ಅಂತ ಹೇಳಿದರೆ ಆಮೇಲೆ ನಾನು ಯಾಗವನ್ನು ಮಾಡುವುದು. ಏನಾಗಿದೆ ಅವನ ರಾಜ್ಯದಲ್ಲಿ ಅಂತ ಹೇಳಿದ್ರೆ, ಧರ್ಮರಾಜ ರಾಜ್ಯಪಾಲನೆ ಮಾಡಬೇಕಾದ್ರೆ ಹೇಳ್ತಾರೆ, ರಕ್ಷಣಾತ್ ಧರ್ಮರಾಜಸ್ಯ ಸತ್ಯಸ್ಯ ಪರಿಪಾಲನಾತ್ ಶತ್ರುಣಾಂ ಕ್ಷಪಣಾಶ್ಚೈವ ಸ್ವಕರ್ಮ ನಿರತಾ ಪ್ರಜಾಃ. ಧರ್ಮರಾಜ ರಾಜ್ಯಪಾಲನೆ ಮಾಡ್ತಾ ಇದ್ದಾನೆ ಅಂದರೆ ಧರ್ಮವೇ ರಾಜ್ಯಪಾಲನೆ ಮಾಡ್ತಾ ಇದೆ ಅಂತ ಅರ್ಥ. ಇಡೀ ಪಾಂಡವರ ಸಾಮ್ರಾಜ್ಯವನ್ನು ಆಳ್ತಾ ಇದ್ದದ್ದು ಧರ್ಮ. ಅದರಿಂದಾಗಿ ಧರ್ಮ ಅಲ್ಲಿ ಹೆಚ್ಚಿತ್ತು. ಎಷ್ಟು ವಿಚಿತ್ರ ಅಂತ ಹೇಳಿದರೆ, ಇವತ್ತು ನಾವದಕ್ಕೆ ವಿರುದ್ಧವಾಗಿದ್ದೇವೆ. ಯಾಕಂದರೆ ಇವತ್ತು ಆಡಳಿತ ಮಾಡಲಿಕ್ಕೆ ಧರ್ಮ ಬೇಕಾಗೇ ಇಲ್ಲ. ಯಾಕಂದರೆ ಧರ್ಮ ನಿರಪೇಕ್ಷವಾದ ಸರ್ಕಾರಗಳು ಇವತ್ತು ಬರುವಂಥದ್ದು ಮುಖ್ಯವೇ ಧರ್ಮ ನಿರಪೇಕ್ಷ. ಆದರೆ ಧರ್ಮ ಇಲ್ಲದೆ ಸಾಮ್ರಾಜ್ಯವೇ ಇಲ್ಲ. ಅದನ್ನು ಮಹಾಭಾರತ ಒತ್ತು ಕೊಟ್ಟು ಹೇಳ್ತದೆ, ಧರ್ಮ ಅನ್ನೋದು ಬೇಕೇ ಬೇಕು. ಧರ್ಮ ಅಂದರೆ ಜಾತಿ ಅಲ್ಲ. ಇವತ್ತು ಧರ್ಮವನ್ನು ಜಾತಿಯಿಂದ ನಾವು ಮಾಡ್ಕೊಂಡಿದ್ದೇವೆ, ಧರ್ಮ ಬೇರೆ. ಅದು ಯಾವುದು ಇಡೀ ಮನುಕುಲವನ್ನು ಬದುಕಿಸ್ತದೋ ಅದು ಧರ್ಮ. ಅದಕ್ಕೆ ಜಾತಿ ಇಲ್ಲ, ಅದು ಎಲ್ರಿಗೂ ಒಂದೇ ಧರ್ಮ. ಅದು ಇದು ಮತಗಳು ಬೇರೆ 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 ಅರ್ಥದಲ್ಲಿ ನಾವಿವತ್ತು ಬೇರೆ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೇವೆ ಧರ್ಮಕ್ಕೆ. ಅದಕ್ಕಾಗಿ ಧರ್ಮರಾಜ ರಾಜ್ಯಪಾಲನೆ ಮಾಡ್ತಾ ಇದ್ದಾನಂತೆ. ಎಲ್ಲರೂ ಸತ್ಯವಂತರಂತೆ ನೋಡಿ. ಸತ್ಯಸ್ಯ ಪರಿಪಾಲನಾತ್. ಧರ್ಮರಾಜ ಮುಖ್ಯ ಮಾಡಿದ್ದೇನೆಂದರೆ ಸತ್ಯದ ಪರಿಪಾಲನೆ. ಯಾರು ಸತ್ಯವನ್ನು ಹೇಳ್ತಾರೆ ಅವರೇ ಬದುಕುತ್ತಾರೆ. ಸುಳ್ಳು ಹೇಳಿದವರಿಗೆ ನಾಲಿಗೆಯನ್ನು ಕತ್ತರಿಸುವಷ್ಟರ ಮಟ್ಟಿಗೆ ಶಿಕ್ಷೆ ಸಿಗ್ತಾ ಇತ್ತಂತೆ ನೋಡಿ. ಅದಕ್ಕಾಗಿ ಜನ ಸುಳ್ಳು ಹೇಳ್ತಾ ಇರಲಿಲ್ಲ, ಸುಳ್ಳು ಹೇಳುವ ಪ್ರಸಂಗವೂ ಬರ್ತಾ ಇರಲಿಲ್ಲ ಜನಗಳಿಗೆ. ಆ ರೀತಿ ರಕ್ಷಣೆ ಸಿಗ್ತಾ ಇತ್ತಂತೆ. ಶತ್ರುಣಾಂ ಕ್ಷಪಣ ಚೇವ, ಶತ್ರುಗಳಿಲ್ಲ, ಅಂತಃಶತ್ರುಗಳಿಲ್ಲ, ಒಳಗಿನ ಶತ್ರುಗಳೂ ಇಲ್ಲ, ಶತ್ರುಗಳು ನಾಶ ಆಗಿದ್ದಾರೆ. ಪ್ರತಿಯೊಬ್ಬರು ಕೂಡ ಅವರವರ ಕರ್ಮದಲ್ಲಿ ನಿರತರಾಗಿದ್ದಾರೆ. ಖುಷಿ ಪ್ರತಿಯೊಬ್ಬರಿಗೂ ಅವರವರ ಕರ್ಮದಲ್ಲಿ ಅವರವರ ಡ್ಯೂಟಿ ಏನಿದೆ ಮಾಡ್ತಾ ಇದ್ದಾರಂತೆ. ಬಲೀನಾಂ ಸಮ್ಯಗಾದಾನಾತ್ ಧರ್ಮತಶ್ಚಾನುಶಾಸನಾತ್ ನಿಕಾಮವರ್ಷೀ ಪರ್ಜನ್ಯ ಸ್ಫೀತೋ ಜನಪದೋ ಭವತ್. ದೇವತೆಗಳಿಗೆ, ಋಷಿಗಳಿಗೆ ಮತ್ತು ಪ್ರತಿಯೊಬ್ಬರಿಗೂ ಏನೇನು ಕೊಡಬೇಕೋ ಅದನ್ನು ಧರ್ಮರಾಜ ಕಾಲ ಕಾಲಕ್ಕೆ ಕೊಡ್ತಾ ಇದ್ದಾನೆ ಪ್ರತಿಯೊಬ್ಬರಿಗೂ ಕೂಡ. ಜನಗಳು ಕೂಡ ಸಾಮ್ರಾಜ್ಯಕ್ಕೆ ಏನು ತೆರಿಗೆ ಕೊಡಬೇಕೋ ಅದನ್ನು ಕಾಲ ಕಾಲಕ್ಕೆ ಕೊಡ್ತಾ ಇದ್ದಾರಂತೆ. ಮತ್ತು ಧರ್ಮದಿಂದ ರಾಜ್ಯಭಾರ ಮಾಡ್ತಾ ಇರುವುದರಿಂದಾಗಿ ಎಲ್ಲ ಕಡೆಯೂ ಕೂಡ ಬೇಕಾದಷ್ಟು ಮಳೆಯಂತೆ, ಬೆಳೆಯಂತೆ. ಅದರಿಂದಾಗಿ ಜನಗಳಿಗೆ ಸುಖ ಸಮೃದ್ಧಿಯಂತೆ ಧರ್ಮರಾಜನ ಸಾಮ್ರಾಜ್ಯದಲ್ಲಿ. ಸರ್ವಾರಂಭ ಸಂಪ್ರವೃತ್ತ ನೀರುಜೋ ನಿರುಪದ್ರವಾಹ.
ಏನೇನು ಕಾರ್ಯಕ್ರಮ ಹಾಕ್ಕೊಳ್ತಾ ಇದ್ರು, ಮಂಗಳ ಕಾರ್ಯಕ್ರಮಗಳೆಲ್ಲ ಕಡೆ ಎಲ್ಲವೂ ಕೂಡ ಚೆನ್ನಾಗಿ ನಡೀತಾ ಇತ್ತಂತೆ. ಎಲ್ಲೂ ರೋಗ ರುಜಿನ ಅನ್ನೋದಿಲ್ವಂತೆ, ಯಾರಿಗೂ ಯಾವುದೇ ಒಂದು ಉಪದ್ರ ಅಂತ ಇಲ್ವಂತೆ, ಯಾವುದೇ ರೀತಿಯಾದಂತಹ ಉಪದ್ರಗಳು ಇಲ್ವಂತೆ ಧರ್ಮರಾಜ ರಾಜ್ಯಪಾಲನೆ ಮಾಡ್ತಾ ಇರಬೇಕಾದ್ರೆ. ಅಷ್ಟು ಮಾತ್ರ ಅಲ್ಲ, ಸ್ವಾದು ಸಸ್ಯಾಚ ಪೃಥಿವಿ, ಭೂಮಿಯಲ್ಲಿ ಯಾವುದೇ ಒಂದು ಬೀಜ ನೆಟ್ಟರೂ ಕೂಡ ಒಳ್ಳೆ ಚೆನ್ನಾಗಿ ಬರ್ತದಂತೆ, ಗೊಬ್ಬರ ಹಾಕಬೇಕಾಗಿಲ್ಲ. ಭೂಮಿಯ ಅಷ್ಟು ಫಲವತ್ತಾಗಿದೆಯಂತೆ. ಅಂದರೆ ಭೂಮಿಯ ಫಲವತ್ತತೆಗೂ ರಾಜ್ಯಭಾರಕ್ಕೂ ಸಂಬಂಧ ಇದೆ ಅಂತ ಹೇಳೋದು ಇಲ್ಲಿ ಗೊತ್ತಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಒಂದು ಹಣ್ಣು ಬಿಟ್ಟರೆ ಅಷ್ಟು ರುಚಿಕರವಾದ ಹಣ್ಣಂತೆ, ಒಳ್ಳೆ ರುಚಿಕರವಾದ ಹಣ್ಣನ್ನು ಮರಗಳೆಲ್ಲ ಬಿಡ್ತಾ ಇದೆಯಂತೆ. ಮತ್ತು ಬೇಕಾದಷ್ಟು ಹಣ್ಣುಗಳು, ಬೇಕಾದಷ್ಟು ಹೂವು, ಇದರಿಂದ ಕೂಡಿದಂತಹ ಮರಗಳು. ಹಾಗಂತ ಯಾರೋ ಕಸಿ ಕಟ್ಟಲಿಕ್ಕೆ ಹೋದದ್ದಲ್ಲ, ಯಾಕಂದರೆ ಇವತ್ತು ಆ ರೀತಿ ಬರಬೇಕು ಅಂದರೆ ನಾವು ಕಸಿ ಮಾಡ್ಲಿಕ್ಕೆ ಶುರು ಮಾಡ್ತೇವೆ. ಆ ರೀತಿಯಲ್ಲ. ಮತ್ತು ಎಲ್ಲವೂ ನ್ಯಾಚುರಲ್, ಸ್ವಾಭಾವಿಕವಾಗಿ ಅಷ್ಟು ಫಲ ಕೊಡ್ತಾ ಇತ್ತು, ಅಷ್ಟು ಹೂವು ಕೊಡ್ತಾ ಇತ್ತು. ಅಥವಾ ಇನ್ಯಾವುದೋ ರಾಸಾಯನಿಕ ಗೊಬ್ಬರ ಹಾಕುವುದು, ತುಂಬ ಫಲ ಬರಬೇಕು ಅಂತ, ಇಂತಹ ಕೃತ್ರಿಮತೆ ಅನ್ನೋದು ಇಲ್ಲವೇ ಇಲ್ಲ. ಯಾಕಂದರೆ ಇವೆಲ್ಲ ಅಧರ್ಮ ಹೆಚ್ಚಾದ ಇಂಥ ಕೃತ್ರಿಮತೆ, ಯಾಕಂದರೆ ಇದು ಒಂದು ಅಧರ್ಮವೇ. ಭೂಮಿಯನ್ನು ವಿಷಭರಿತವನ್ನಾಗಿ ಮಾಡೋದು, ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ವಿಷಭರಿತ, ಇವೆಲ್ಲವೂ ಒಂದು ರೀತಿಯ ಅಧರ್ಮವೇ. ಇಂಥದ್ದೆಲ್ಲ ಏನೂ ಇಲ್ವಂತೆ ಧರ್ಮರಾಜ ರಾಜ್ಯಪಾಲನೆಯನ್ನು ಮಾಡ್ತಾ ಇರಬೇಕಾದ್ರೆ. ಮತ್ತು ಬ್ರಾಹ್ಮಣರು ಯಜ್ಞ ಯಾಗಾದಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ, ಕೃಷಿಕರು ಚೆನ್ನಾಗಿ ಕೃಷಿಯನ್ನು ಮಾಡ್ತಾ ಇದ್ದಾರಂತೆ. ಕೃಷಿ ಮಾಡೋದು ಅಂದರೆ ಖುಷಿ, ಅದು ಬಿಟ್ಟು ಅಯ್ಯೋ ಈ ಕೃಷಿ ಮಾಡಿದರೆ ಏನು ಲಾಭ ಉಂಟು ಅಂತ ತಾವು ಕೃಷಿ ಕ್ಷೇತ್ರವನ್ನು ಬಿಡುವುದು, ಓಡಿ ಹೋಗೋದೆಲ್ಲೋ ಆ ರೀತಿ ಮಾಡ್ತಾ ಇಲ್ಲ. ಪ್ರತಿಯೊಬ್ಬರು ಅವರವರ ಕರ್ಮದಲ್ಲಿದ್ದಾರಂತೆ. ಅಷ್ಟು ಮಾತ್ರ ಅಲ್ಲ, ದಸ್ಯುಭ್ಯೋ ವಂಚಕೇಭ್ಯೋ ವಾ ಪ್ರತಿರೋಧಾತ್ ಪರಸ್ಪರಂ ರಾಜವಲ್ಲಭತಶ್ಚೈವ ಶ್ರೂಯತೇಂ ಚ ಮೃಷಾಗಿರಃ. ಎಷ್ಟರ ಮಟ್ಟಿಗೆ ಅಂತೇಳಿದರೆ ಯಾರೂ ಸುಳ್ಳು ಹೇಳ್ತಾ ಇರಲಿಲ್ವಂತೆ. ಅರಮನೆಯಲ್ಲಿರುವವರಾಗಲಿ ಅಥವಾ ಯಾರೋ ಒಬ್ಬರು ಕಳ್ಳರಾಗಲಿ ಸುಳ್ಳರಾಗಲಿ, ಅಂದರೆ ಸುಳ್ಳರೇ ಇಲ್ಲ ಅಲ್ಲ, ಇಲ್ಲವೇ ಇಲ್ಲ. ಆದರೆ ಹಿಂದೆ ಆಗಿದ್ದವರು ಕೂಡ ಧರ್ಮರಾಜ ರಾಜ್ಯಪಾಲನೆ ಮಾಡಲಿಕ್ಕೆ ಶುರುವಾಯ್ತಾಗಿದ್ದಾಗೆ ಯಾರೂ ಸುಳ್ಳು ಹೇಳಲ್ವಂತೆ. ಕಳ್ಳತನ ಒಂದೊಮ್ಮೆ ಯಾರಾದರೂ ಮಾಡಿದ್ರೂ ಪ್ರಾಮಾಣಿಕವಾಗಿ ಒಪ್ಕೊಂಡ್ಬಿಡ್ತಾನಂತೆ, ನಾನು ತಪ್ಪು ಮಾಡಿದ್ದೇನೆ, ಕಳ್ಳತನ ಮಾಡಿದ್ದೇನೆ, ಕ್ಷಮಿಸಿಬಿಡಿ ನನ್ನನ್ನು. ಈ ರೀತಿ ಒಂದೊಮ್ಮೆ ಯಾರಾದರೂ ಅಕಸ್ಮಾತ್ ಏನೋ ಅವನ ಪ್ರಾರಬ್ಧವಶಾತ್ ವಂಚನೆ ಯಾರಿಗಾದರೂ ಮಾಡಿದರೂ ಕೂಡ ಧರ್ಮರಾಜನ ಎದುರಿಗೆ ಬರ್ತಾ ಇದ್ದಾಗ ಒಪ್ಕೊಂಡ್ಬಿಡ್ತಾನಂತೆ, ಹೌದು ನಾನು ಮೋಸ ಮಾಡಿದ್ದೇನೆ. ಅಷ್ಟರ ಮಟ್ಟಿಗಿತ್ತಂತೆ ನ್ಯಾಯ ಧರ್ಮರಾಜ ಸಾಮ್ರಾಜ್ಯದಲ್ಲಿ, ಅಷ್ಟು ನ್ಯಾಯ ಇತ್ತಂತೆ. ಮಳೆ ಇಲ್ಲ ಅಂತಿಲ್ಲ, ಅತಿಯಾಗಿ ಮಳೆ ಅಂತಿಲ್ಲ, ಅಯ್ಯೋ ಮಳೆಯೇ ಬರಲಿಲ್ಲ ಅಂತಿಲ್ಲ, ಅಯ್ಯೋ ಎಲ್ಲ ಕಡೆ ನೆರೆ ಅಂತ ಆ ಎರಡೂ ಕೂಡ ಇರಲಿಲ್ವಂತೆ. ರೋಗ ರುಜಿನಗಳಿರಲಿಲ್ವಂತೆ. ಇನ್ನು ಪಿಡ್ಸು ರೋಗ ಇಂಥದ್ದೆಲ್ಲ ಯಾವುದೇ ರೋಗ ರುಜಿನಗಳಿರ್ತಾ ಇರಲಿಲ್ವಂತೆ. ಸರ್ವಮೇ ತತ್ತದಾನಾಸೀದ್ ಧರ್ಮ ನಿತ್ಯೇ ಯುಧಿಷ್ಠಿರೆ. ಯಾಕಂದರೆ ನಿತ್ಯವೂ ಧರ್ಮದಲ್ಲೇ ಆಸಕ್ತನಾದವನು, ಎಲ್ಲರೂ ಕೂಡ ಮನಸ್ಸು ಖುಷಿಯೋ ಖುಷಿ ಅದು. ಮನಸ್ತುಷ್ಟಿಂ ಪರಾಂ ಗಚ್ಚೇತಿ ಇತ್ಯೇವಂ ಮನಸಾ ನರಾಹ.
ಸರ್ವಾತ್ಮನ ಪ್ರಿಯಾಣ್ಯೇವಂ. ಎಲ್ಲರದ್ದು ಕೂಡ ಏನು ಆಸೆ ಇತ್ತು ಅಂತ ಹೇಳಿದರೆ ಅವ್ರಿಗೆ ನಮ್ಮಿಂದ ಖುಷಿ ಆಗಬೇಕು ಅಂತ, ಅವ್ರಿಗೆ ಬೇಜಾರಾಗಬಾರ್ದು. ಪ್ರತಿಯೊಬ್ಬರು ಹೀಗೆ ಬಯಸ್ತಾ ಇದ್ದಾರೆ ಅಂತ ನೋಡಿ, ನಮ್ಮಿಂದ ಅವ್ರಿಗೆ ಖುಷಿ ಆಗಬೇಕು, ನಮ್ಮಿಂದ ಎಷ್ಟು ಸಾಧ್ಯ ಉಂಟು ಇನ್ನೊಬ್ಬರಿಗೆ ಖುಷಿ ಮಾಡೋಣ, ಮಗು ಬೇಜಾರು ಮಾಡಿಸೋದು ಬೇಡ, ಯಾರಿಗೂ ಬೇಜಾರು ಬೇಡ. ಪ್ರತಿಯೊಬ್ಬರಿಗೆ ಈ ರೀತಿ ಇದ್ದರೆ ಎಲ್ಲರಿಗೂ ಬೇಜಾರುಂಟು. ಅದಕ್ಕಾಗಿ ಧರ್ಮರಾಜ ಸಾಮ್ರಾಜ್ಯದಲ್ಲಿ ಎಲ್ಲರೂ ಕೂಡ ಮನಸ್ಸಿನಿಂದ ಸಂತೋಷದಿಂದ ಕೂಡಿದವರಾಗಿದ್ದರಂತೆ. ಧರ್ಮರಾಜ ಈ ರೀತಿ ಇದ್ದದ್ದನ್ನು ನೋಡಿ ಆ ಪ್ರಜೆಗಳೆಲ್ಲ ಚೆನ್ನಾಗಿದ್ದಾರೆ, ದೇಶವೂ ಸುಭಿಕ್ಷೆ ಆಗಿದೆ, ಕೂಡ ತುಂಬಿಕೊಂಡಿದೆ, ಗೋವುಗಳಂತೂ ಕೋಟಿ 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 ಗೋವುಗಳನ್ನು. ಇನ್ನು ನಾನು ರಾಜಸೂಯಾಗವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ. ತೀರ್ಮಾನ ಮಾಡಿ ಕೃಷ್ಣನನ್ನು ಬರಲಿಕ್ಕೆ ಹೇಳ್ತಾನೆ. ಕೃಷ್ಣ ನೀನು ಬರಬೇಕು ಅಂತ ಹೇಳಿ ಕಳಿಸ್ತಾನೆ. ವೇದವ್ಯಾಸರಂತ ಅಲ್ಲೇ ಇದ್ದಾರೆ. ವೇದವ್ಯಾಸರು ತಾವು ಸಿದ್ಧರಾಗಿದ್ದಾರೆ ರಾಜಸೂಯಾಗಕ್ಕೆ. ಕೃಷ್ಣ ಬಂದ. ಕೃಷ್ಣ ಬಂದ ಕೂಡಲೇ ಧರ್ಮರಾಜ ಕೈ ಜೋಡಿಸಿದ. ಕೃಷ್ಣ, ನಿನ್ನ ಅನುಗ್ರಹದಿಂದಾಗಿ ಇಷ್ಟು ಸಂಪತ್ತನ್ನು ನಾವು ಪಡೆದಿದ್ದೇವೆ ಅಂತ. ನೀನಿಲ್ಲದಿದ್ರೆ ನಮಗೇನೂ ಇಲ್ಲ. ನಿನ್ನ ಸಂಪತ್ತಿನಿಂದಾಗಿ ಈ ರೀತಿ ಬೆಟ್ಟ ಬೆಟ್ಟ ಬೆಟ್ಟದಷ್ಟು ಸಂಪತ್ತು ನಮಗೆ ಸಿಕ್ಕಿದೆ ಕೃಷ್ಣ. ಆದರೆ ನಮ್ಮದಲ್ಲ ಇದು, ನಿಂದೆ, ಎಲ್ಲವೂ ನಿಂದೆ, ಇದು ನಮ್ಮದಲ್ಲ ಅಂತ ಬಹಳ ವಿನಯದಿಂದ ಧರ್ಮರಾಜ ತಾನು ಕೇಳ್ತಾನಂತೆ. ಹೇಳಿ, ನನ್ನನ್ನು ದೀಕ್ಷೆ ಉಳ್ಳವನನ್ನಾಗಿ ಮಾಡು, ಯಜ್ಞ ದೀಕ್ಷಿತನನ್ನಾಗಿ ಮಾಡು ಕೃಷ್ಣ. ಯಾಕಂತ ಹೇಳಿದ್ರೆ ನೀನಿದ್ರೆ ನನಗೆ ಧೈರ್ಯ, ಧರ್ಮರಾಜನಿಗೆ ನೀನಿದ್ರೆ ನನಗೆ ಧೈರ್ಯ. ಅದಕ್ಕಾಗಿ ಹೇಳ್ತಾನೆ, ನೀನು ನನಗೆ ಆಜ್ಞೆ ಮಾಡು ಅಂತ. ಕೃಷ್ಣ ನೋಡಿ ಎಷ್ಟು ಚಂದ ಮಾತಾಡ್ತಾನೆ ಅಂತ ಹೇಳಿದ್ರೆ, ಸಫಲ ಕೃಷ್ಣ ಯಜಸ್ವಾಭೀಪ್ಸಿತಂ ಯಜ್ಞಂ ಮಯಿ ಶ್ರೇಯಸ್ಯವಸ್ಥಿತೇ. ಕೃಷ್ಣ ಹೇಳ್ತಾನೆ, ಮಾಡಯ್ಯ ರಾಜಸೂಯಾಗ ಮಾಡು, ನಾನಿದ್ದೇನೆ, ನಿನಗೆ ಶ್ರೇಯ ಪ್ರಾರ್ಥನೆಯನ್ನು ಮಾಡುವಂತಹ ನಾನಿದ್ದೇನೆ, ಹೇಳು ನಾನೇನು ಮಾಡ್ಬೇಕು ಹೇಳು, ನಾನು ಮಾಡ್ತೇನೆ. <laughs> ಕೃಷ್ಣ ಹೇಳುದು ಅವನ ಹತ್ರ, ನಾನೇನು ಮಾಡ್ಬೇಕು ಹೇಳು, ನಾನು ಬರೀ ದೇವರಾಗಿ ಕೂರುವುದಿಲ್ಲ, ನಿನಗೆ ಏನು ಮಾಡ್ಬೇಕು ಹೇಳು, ನಾನು ಮಾಡ್ತೇನೆ ಅಂತ. ಕೃಷ್ಣ ಹೇಳ್ತಾನೆ, ಕೃಷ್ಣ ಸಾರ್ಥಕ ಆಯಿತು ಅಂತ. ಯಾಕಂದರೆ ನೀನು ಒಪ್ಪಿಗೆ ಕೊಟ್ಟೆ ನೋಡು, ನೀನು ಒಪ್ಪಿಗೆ ಕೊಟ್ಟೆ ಅಂತ ಹೇಳಿದರೆ ರಾಜಸೂಯ ಯಾಗ ಮಾಡಿ ಮುಗಿಸಿದಾಗೇನೆ. ಸಫಲ ಕೃಷ್ಣ ಸಂಕಲ್ಪ ಸಿದ್ಧಿಶ್ಚ ನಿಯತಾಮಮ, ಖಂಡಿತವಾಗಿಯೂ ನನಗೆ ಸಿದ್ಧಿ ಆಗೇ ಆಗತ್ತೆ, ಯಾಕಂದರೆ ನೀನು ಒಪ್ಪಿಗೆ ಕೊಟ್ಟಿಯಲ್ವ ಸಾಕು. ಅಂದರೆ ಎಷ್ಟು ದೇವರನ್ನು ನಂಬಿದ್ದ ಅಂತ ಧರ್ಮರಾಜ ಕೃಷ್ಣನನ್ನು. ಇದೇ ಮಹಾಭಾರತ ತೋಳಿಸುವುದು, ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ, ಇದೇ ಹೇಳುವಂಥದ್ದು. ಕೃಷ್ಣನನ್ನು ಅಷ್ಟು ನಂಬಿದ ಧರ್ಮರಾಜ ಹೆಜ್ಜೆ ಹೆಜ್ಜೆಗೆ ಅದಕ್ಕೆ ಹೇಳ್ತಾನೆ, ಯನ್ಮಮತ್ವಂ ಹೃಷಿಕೇಶ ಯಥೇಪ್ಸಿತಮವಸ್ಥಿತಃ, ನೀನು ನನ್ನೊಟ್ಟಿಗಿದ್ಯಾ ಅಂತ ಹೇಳಿದರೆ ನಾನು ಎಲ್ಲವನ್ನ ಸಾಧಿಸ್ತೇನೆ ಅಂತ ಹೇಳ್ತಾನೆ. ಈ ರೀತಿ ಹೇಳಿ ನಂತರ ಸಕುಲ ನಕುಲ ಸಹದೇವ ಇವರನ್ನೆಲ್ಲ ಕಳಿಸಿಕೊಟ್ಟ. ಹೋಗಿ ನಮ್ಮ ದೊಡ್ಡಪ್ಪನಿಗೆ ಹೇಳು, ದೊಡ್ಡಪ್ಪನನ್ನು ಕರ್ಕೊಂಡು ಬಾ, ದುರ್ಯೋಧನನಿಗೆ ಆಹ್ವಾನವನ್ನು ಕೊಡು, ಭೀಷ್ಮ ದ್ರೋಣ ಕೃಪಾಚಾರ್ಯರು ಇವರೆಲ್ಲರಿಗೂ ಈ ಕಡೆ ಪಾಂಚಾಲ ದೇಶಕ್ಕೆ ಎಲ್ರಿಗೂ ಕೂಡ ಆಹ್ವಾನವನ್ನು ಕಳಿಸಿದ.
ಎಲ್ಲರೂ ಬನ್ನಿ. ಅಷ್ಟಲ್ಲದೆ ಇವರು ಕಪ್ಪವನ್ನು ತರಬೇಕಾದ್ರೆ ಎಲ್ಲ ರಾಜರುಗಳಿಗೆ ಆಹ್ವಾನವನ್ನು ಕೊಟ್ಟು ಬಂದಿದ್ದಾರೆ, ನೀವು ರಾಜಸೂಯ ಯಾಗಕ್ಕೆ ಬರಬೇಕು, ನೀವು ರಾಜಸೂಯ ಯಾಗಕ್ಕೆ ಬರಬೇಕು ಅಂತ. ರಾಜಸೂಯ ಯಾಗಕ್ಕೋಸ್ಕರ ಎಲ್ಲರೂ ಬಂದು ಸೇರಿದಾರಂತೆ. ವೇದವ್ಯಾಸರ ಹತ್ರ ಪ್ರಾರ್ಥನೆ ಮಾಡಿಕೊಂಡ, ನನ್ನನ್ನು ದೀಕ್ಷಿತನನ್ನಾಗಿ ಮಾಡಿ ಅಂತ. ಜ್ಯೇಷ್ಠ ಪಕ್ಷದ ಅಮಾವಾಸ್ಯೆ ಎಂದು ಮೂಲಾ ನಕ್ಷತ್ರ, ಅವತ್ತು ಇವನನ್ನು ದೀಕ್ಷಿತರನ್ನಾಗಿ ಮಾಡಿದ್ರಂತೆ ವೇದವ್ಯಾಸರು. ವೇದವ್ಯಾಸರೇ ಮುಂದಾಳತ್ವದಲ್ಲಿ ಕೂತಿದ್ದಾರಂತೆ. ಅವರೇ ಕೂತು ಉಳಿದ ಎಲ್ಲ ಋತ್ವಿಜರಿಂದ, ಯಾಜ್ಞವಲ್ಕ್ಯರೇ ಮೊದಲಾದಂತಹ ಋತ್ವಿಜನಿಂದಾಗಿ ತಾವು ಇವನನ್ನು ಯಜ್ಞ ದೀಕ್ಷಿತನನ್ನಾಗಿ ಮಾಡಿದರು. ಅದನ್ನು ಕೂಡ ಹೇಳ್ತಾರೆ, ಜ್ಯೇಷ್ಠ ಮಾಸದ ಅಮಾವಾಸ್ಯೆಯ ದಿನ ಮೂಲಾ ನಕ್ಷತ್ರದಂದು ಇವನು ಯಜ್ಞ ದೀಕ್ಷಿತನಾದ ಧರ್ಮರಾಜ ಅಂತ. ಅವನ ಹಿಂದೆ ಭೀಮಸೇನ, ಅರ್ಜುನ, ನಕುಲ, ಸಹದೇವ ಇವರು ಕೂತ್ಕೊಂಡ್ರು. ಮುಖ್ಯವಾಗಿ ಇವನೇ ಯಾಜಮಾನ್ಯ, ಯಜಮಾನನಾಗಿ ಇವನೇ ಕೂತದ್ದು. ಯಜಮಾನಿಯಾಗಿ ದ್ರೌಪದಿಯೇ, ಇನ್ಯಾರೂ ಇಲ್ಲ. ವೇದವ್ಯಾಸರು ಹೇಳಿದ್ರಂತೆ, ಇನ್ಯಾರೂ ಯಜಮಾನಿಯಾಗಿ ಕೂರಬಾರ್ದು ಅಂತ, ದ್ರೌಪದಿಯೇ ಯಜಮಾನಿಯಾಗಿ ಕೂರಬೇಕು. ಯಾಕಂದರೆ ಅವಳೇ ಅದಕ್ಕೆ ಅರ್ಹಳಾದವಳು. ಯಾಕಂದರೆ ಉಳಿದವರಿಗೆ ಬೇರೆ ಬೇರೆ ಪತ್ನಿಯರಿದ್ದಾರೆ. ಧರ್ಮರಾಜಿಗೆ ಇನ್ನೊಬ್ಳಿದ್ದಾಳೆ ದೇವಕಿ ಅಂತ, ಅವರೆಲ್ಲ ಯಾರೂ ಕೂರ್ಲಿಕ್ಕಿಲ್ಲ, ಇವಳೇ ಕೂರಬೇಕು ಅಂತೇಳಿ ವೇದವ್ಯಾಸರು ಇವಳನ್ನೇ ಯಜ್ಞದೀಕ್ಷಿತಳನ್ನಾಗಿ ಮಾಡಿದ್ರಂತೆ. ಆಮೇಲೆ ರಾಜಸೂಯ ಯಾಗ ಪ್ರಾರಂಭ ಆಯಿತು. ಏನು ರಾಜಸೂಯ ಯಾಗ ಅಂತ ಹೇಳಿದರೆ, ಆ ಯಾಗಕ್ಕೆ ಬರುವವರೆಲ್ಲ ಏನು ಒಬ್ಬರ ಇಬ್ಬರ, ಇಡೀ ದೇಶದಿಂದಲ್ಲ ವಿಶ್ವದಿಂದ ಜನ ಬರ್ತಾ ಇದ್ದಾರೆ ರಾಜಸೂಯ ಯಾಗಕ್ಕೋಸ್ಕರ. ಅದಕ್ಕೋಸ್ಕರ ತಾನು ಒಬ್ಬೊಬ್ಬರಿಗೆ ಒಂದೊಂದು ಖಾತೆಯನ್ನು ವಹಿಸಿಕೊಟ್ಟಂತೆ ಧರ್ಮರಾಜ. ಏನೇನಂತ ಅದನ್ನು ಹೇಳ್ತಾರೆ. ವಿಶೇಷವಾಗಿ ಸಹದೇವನಿಗೆ ಹೇಳಿದ್ನಂತೆ, ಈ ಪುರೋಹಿತರಿಗೆ ಏನೇನು ಬೇಕು, ಅವ್ರು ಏನೇನು ಕೇಳ್ತಾರೆ ಅದನ್ನೆಲ್ಲ ಒದಗಿಸುವುದು ನಿನ್ನ ಕರ್ತವ್ಯ ಅಂತ. ವಿಶೇಷವಾಗಿ ಸಹದೇವನಿಗೆ ಅದನ್ನು ವಹಿಸಿದ್ನಂತೆ. ತಥಾ ಧರ್ಮಾತ್ಮಜಸ್ತೇಷಾಂ ಚಕ್ರೇ ಪೂಜಾಮನುಕ್ರಮಾತ್ ಸಹದೇವಂ ಕುರುಶ್ರೇಷ್ಠಂ ಮಂತ್ರಿಣಶ್ಚೇವ ಸರ್ವಶಃ. ಅದೇ ರೀತಿ ಎಲ್ಲ ಮಂತ್ರಿಗಳಿಗೆ ಹೇಳಿದ, ನೀವು ಎಲ್ಲ ಆ ಮಂತ್ರಿ ಯಾರು ಪುರೋಹಿತರು ವರ್ಗದವರಿಗೆ ಏನು ಬೇಕು ಎಲ್ಲವನ್ನು ಕೊಡಬೇಕು ಅಂತ. ಇನ್ನು 5 ಜನ ಪಾಂಡವರಿಗೆ 5 ಸಾರಥಿಯರಿದ್ದಾರೆ, ಸಾರಥಿಗಳು. ಆ ಸಾರಥಿಗಳನ್ನು ಕರೆದ್ರಂತೆ. ನೋಡಿ, ಅವರ ಹೆಸರು ಇದೆ ಇಂದ್ರಸೇನ ಅಂತ, ಇವನು ಧರ್ಮರಾಜನ ಸಾರಥಿ. ವಿಶೋಕ ಕೃಷ್ಣನ ಮಗ, ಇವನು ಭೀಮಸೇನನ ಸಾರಥಿ. ಅರ್ಜುನನ ಸಾರಥಿ ರುಕ್ಮ ಅಂತ, ರುಗ್ಮಶ್ಚಾರ್ಜುನ ಸಾರಥಿ. ಶಮೀಕ ಅಂತ ನಕುಲನ ಸಾರಥಿ. ಧ್ವಜಸೇನ ಅಂತ ಸಹದೇವನ ಸಾರಥಿ. 5 ಜನರನ್ನು ಕರೆದು ಹೇಳಿದ್ನಂತೆ, ನೀವು ಅನ್ನದಾನದ ಬಗ್ಗೆ ನೋಡ್ಕೊಳ್ಬೇಕು ಅಂತ. ಅನ್ನಾದ್ಯೇ ವ್ಯಾಪ್ಯತಾಂ ಸಂತು ಸಹದೇವತ್ವಜಾಜ್ಞೆಯ. ಅನ್ನಾದಿಗಳಿಗೆ ಯಾವುದೇ ಕೊರತೆ ಬರಬಾರ್ದು, ಯಾರಿಗೂ ಕೂಡ ಅನ್ನದ ಕೊರತೆ ಆಗಬಾರ್ದು. ಬಂದವರೆಲ್ಲರೂ ಕೂಡ ಚೆನ್ನಾಗಿ ಊಟ ಮಾಡಿ ಹೋಗಬೇಕು, ಅದರ ವ್ಯವಸ್ಥೆ ನೀವು ಮಾಡಬೇಕು ಅಂತ ಹೇಳಿದ್ನಂತೆ. ನಂತರ ಪಿತಾಮಹಂ ಗುರುಂ ಚಾಥ ಪ್ರತ್ಯುದ್ಗಮ್ಯ ಯುಧಿಷ್ಠಿರ ಅಭಿವಾದ್ಯೋಪಸಂಗೃಹ್ಯ ವಾಕ್ಯಮೇತದು ವಾಚಃ. ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಇವರ ಹತ್ರ ಹೋದ ಧರ್ಮರಾಜ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಹೇಳ್ತಾನೆ, ದುರ್ಯೋಧನನನ್ನು ಕುರಿತು ಹೇಳ್ತಾನೆ, ನೋಡಿ ದುರ್ಯೋಧನಾದಿಗಳು 100 ಮಂದಿ ಕೌರವರು, ಅವರಿಗೆ ಭೀಷ್ಮನಿಗೆ, ದ್ರೋಣಾಚಾರ್ಯರಿಗೆ, ಕೃಪಾಚಾರ್ಯರಿಗೆ, ಧೃಷ್ಟದ್ಯುಮ್ನ, ಇದು ಧೃತರಾಷ್ಟ್ರ, ಇವರಿಗೆಲ್ಲ ಹೇಳ್ತಾನೆ, ನೀವು ಈ ಯಾಗಕ್ಕೆ ಬಂದಿದ್ದೀರಿ, ಇದು ನನ್ನ ಯಾಗ ಅಂತ ತಿಳ್ಕೊಳ್ಬಾರ್ದು, ನೀವು ನಿಮ್ಮದೇ ಯಾಗ ಅಂತ ತಿಳ್ಕೊಳ್ಬೇಕು. ಅದಕ್ಕಾಗಿ ಇಲ್ಲಿ ಏನು ಸಂಪತ್ತಿದೆ ಎಲ್ಲ ಸಂಪತ್ತು ನನ್ನದು ಅಂತ ಮಾತ್ರ ಅಲ್ಲ, ನಿಮ್ಮದು ಅಂತ ತಿಳ್ಕೊಳ್ಬೇಕು ನೀವು. ಅದಕ್ಕೋಸ್ಕರ ಇಲ್ಲಿ ಏನು ಸಂಪತ್ತಿದೆ ಸಂಪತ್ತನ್ನು ಹೇರಳವಾಗಿ ಖರ್ಚು ಮಾಡಬೇಕು ನೀವು ಅಂತ ಹೇಳ್ತಾರೆ. ನೀವು ಯಾವುದೂ ಸಂಕೋಚ ಮಾಡಿಕೊಳ್ಳದೆ ನಿಮ್ಮದೇ ಕಾರ್ಯಕ್ರಮ ಅಂತ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡಿ. ಯಾರು ಈ ರೀತಿ ಹೇಳ್ತಾರೆ? ಮನೆಗೆ ಬಂದು ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡಬೇಕು ನೀವು, ಒಂದು ಚೂರು ಸಂಕೋಚವನ್ನು ಮಾಡಿಕೊಳ್ಳೇಬಾರದು ಅಂತ ಹೇಳ್ತಾನೆ ಧರ್ಮರಾಜ. ತೆಗೆದು ತೆಗೆದು ಕೊಡಿ ಅಂತ. ದುರ್ಯೋಧನಾದಿಗಳಿಗೆ ಎಲ್ಲ ಕಾಲು ತೆಗೆದು ತೆಗೆದು ಕೊಟ್ಟಿದ್ದೇ ಕೊಟ್ಟಿದ್ದು, ಕೊಟ್ಟಿದ್ದೇ ಕೊಟ್ಟಿದ್ದು. ಧರ್ಮರಾಜನಿಗಿನ್ನೂ ಖುಷಿಯಾಯಿತು. ಯಾಕಂತೇಳಿದ್ರೆ ಕೈ ಎತ್ತಿ ಎತ್ತಿ ಕೊಡ್ತಾ ಇದ್ದೀರಲ್ಲ, ಎಷ್ಟು ಕೊಟ್ಟರು ಖಾಲಿ ಆಗೋಲ್ಲ ಅಲ್ಲಿ. ಯಾಕಂತ ಹೇಳಿದರೆ ಎಷ್ಟರ ಮಟ್ಟಿಗೆ ಸಂಪತ್ತಿದೆ ಅಂತ ಹೇಳಿದರೆ ಧರ್ಮರಾಜ ಹೇಳ್ತಾರೆ, ಇನ್ನು 100 ವರ್ಷ ಹೇರಳವಾಗಿ ಉಪಯೋಗ ಮಾಡಿದರೂ ಖಾಲಿ ಆಗದಷ್ಟು ಸಂಪತ್ತಿದೆ. ಅದಕ್ಕೆ ದುರ್ಯೋಧನಾದಿಗಳಿಗೆ ಹೆದರಿಕೆಯೇ ಇಲ್ಲದೆ ಹೇಳಿದ, ಬೇಕಾದಷ್ಟು ನೀವು ಖಾಲಿ ಮಾಡಿ ಸಂಪತ್ತನ್ನು ಅಂತ. ಅಷ್ಟಲ್ಲದೆ ಹೇಳ್ತಾನೆ, ಭಕ್ಷ್ಯಭೋಜ್ಯಾಧಿಕಾರೇಶು ಯುಯುತ್ಸುಂ ಸಮಯೋಜಯತ್ ಪಾದ್ಯಾಪರೋಪಣೇ ಕಾರ್ಯೇ ಉಚ್ಛಿಷ್ಟಾಪನಯೇ ಪುನಃ. ಇನ್ನು ಯುಯುತ್ಸು, ಇವನು ದಾಸಿಪುತ್ರ, ಧೃತರಾಷ್ಟ್ರನಲ್ಲಿ ಬಂದವನು. ಅವನಿಗೆ ಹೇಳ್ತಾನೆ, ನೋಡು, ಊಟಕ್ಕಾಗಬೇಕಾದ್ರೆ ಯಾವುದೇ ಭಕ್ಷ್ಯ ಭೋಜ್ಯ ಅದರ ಕೊರತೆ ಬರಬಾರದು. ಅಂದರೆ 5 ಮಂತ್ರಿಗಳಿಗೆ ಅನ್ನಾದಿಗಳ ಕೊರತೆ ಬರಬಾರದು, ಇವನಿಗೆ ಭಕ್ಷ್ಯ ಭೋಜ್ಯ ಅದಕ್ಕೆ ಒಂದು ಬೇರೆ ಡಿಪಾರ್ಟ್ಮೆಂಟು. ಯಾಕಂದರೆ ನಾನಾ ವಿಧವಾದ ಭಕ್ಷ್ಯ ಭೋಜ್ಯಗಳಾಗಬೇಕು, ಅದರಲ್ಲಿ ಯಾವುದೇ ಕೊರತೆ ಬರಬಾರದು. ಬರೀ ಅನ್ನ ಸಾರಾಕಿ ಕಳಿಸೋದಲ್ಲ, ಪುಷ್ಕಳವಾದ ಭೋಜನ. ಅದರಲ್ಲಿ ನೀನು ಎಲ್ಲ ವ್ಯವಸ್ಥೆಯನ್ನು ನೀನು ನೋಡ್ಕೊಳ್ಬೇಕು. ಯುಯುತ್ಸು ಅಷ್ಟು ಮಾತ್ರ ಅಲ್ಲ, ಯಾರು ಬರ್ತಾರೆ ಬಂದವರೆಲ್ಲರಿಗೂ ಕೂಡ ಕಾಲು ತೊಳಿಸೋದು. ಊಟ ಕೂರೋದಕ್ಕಿಂತ ಮುಂಚೆ ಕಾಲು ತೊಳೆಯೋದು. ಕಾಲು ತೊಳೆಯೋದು ಮಾತ್ರ ಅಲ್ಲ, ಅವ್ರು ಎದ್ದೋದ ಮೇಲೆ ಆ ಎಲ್ಲ ಎಂಜಲು ಎಲೆಯನ್ನು ತೆಗೆದು ಕ್ಲೀನ್ ಮಾಡುವುದು, ಅದನ್ನೆಲ್ಲ ನೀನು ನೋಡಿ. ಅದಕ್ಕೊಂದು ಡಿಪಾರ್ಟ್ಮೆಂಟ್. ಎಂಜಲು ಎಲೆಯನ್ನೆಲ್ಲ ತೆಗೆದು ಕ್ಲೀನ್ ಮಾಡುವಂಥದ್ದು, ಶುದ್ಧ ಮಾಡುವಂಥದ್ದು, ಅದನ್ನೆಲ್ಲ ಯುಯುತ್ಸು ನೀನು ನೋಡ್ಕೊಳ್ಬೇಕು. ಇನ್ನು ಅಡಿಗೆ ಮನೆ ಉಸ್ತುವಾರಿ ಅದು ಭೀಮಸೇನನಿಗೆ. ಸಾತ್ಯಕಿಂ ಭೀಮಸೇನಂಚ ಮಹಾನಸ ವಿಚಾರಣೆ, ಸಾತ್ಯಕಿಯನ್ನು ಹಾಗೂ ಭೀಮಸೇನನನ್ನು ನೀವಿಬ್ಬರು ಕೂಡ ಅಡಿಗೆ ಮನೆ ಕಡೆ ನೋಡ್ಕೊಳ್ಬೇಕು. ಅಂದರೆ ಅಡಿಗೆ ಮನೆಯಲ್ಲಿ ಯಾವುದೇ ರೀತಿಯಿಂದ ಮೈಲಿಗೆ ಆಗಬಾರ್ದು, ಶುದ್ಧವಾಗಿ ಅಡಿಗೆ ಆಗಬೇಕು, ಅದು ಮೈನ್. ಮುಖ್ಯ ಏನು ಅಂತ ಹೇಳಿದರೆ ಬರುವಂತಹ ಎಲ್ಲ ಅತಿಥಿಗಳಿಗೆ, ಬ್ರಾಹ್ಮಣರಿಗೆ ಶುದ್ಧವಾದ ಅಡಿಗೆ ಆಗಬೇಕು. ಅದಕ್ಕಾಗಿ ಅಡಿಗೆ ಮನೆ ಕಡೆ ನೀವು ನೋಡ್ಕೊಳ್ಬೇಕು ವಿಶೇಷವಾಗಿ. ಮತ್ತು ಅಡುಗೆಯವರಿಗೆ ಯಾವುದೇ ವಸ್ತುವಿನ ಕೊರತೆ ಬರಬಾರ್ದು.
ಯಾವುದೇ ವಸ್ತುವಿನ ಕೊರತೆ ಆಗಬಾರದು, ಅವರಿಗೆ ಯಾವುದೇ ತೊಂದರೆ ಆಗಬಾರದು. ಮತ್ತು ಇಲ್ಲಿ ಯಾವುದೇ ಒಂದು ಆರಾಧನೆ ಆಗ್ತಾ ಇರಬೇಕಾದ್ರೆ, ಅಂದರೆ ಅನ್ನದಾನ ನಡೀತಾ ಇರಬೇಕಾದ್ರೆ ಅನ್ನ ಇಲ್ಲ, ಸಾರಿಲ್ಲ, ಭಕ್ಷ್ಯ ಇಲ್ಲ ಅಂತ ಶಬ್ದ ಬರಬಾರ್ದು. ಆ ರೀತಿ ನೀವು ನೋಡ್ಕೊಳ್ಬೇಕು ಅಂತ ಹೇಳಿ ಈ ಧರ್ಮರಾಜ ತಾನು ಅವರಿಗೆ ಆಜ್ಞೆಯನ್ನು ಮಾಡಿದನಂತೆ. ಇನ್ನು ಭೋಜನ ವೇಕ್ಷಣೇ ಚೇವ ದುಶ್ಯಾಸನ ಭಯೋಜಯತ್. ದುಶ್ಯಾಸನಿಗೆ ನೋಡು, ನೀನು ನೋಡ್ಕೊಳ್ತಾ ಇರಬೇಕು ಪಂಕ್ತಿಯನ್ನು ನೋಡ್ಕೊಳ್ತಾ ಇರಬೇಕು. ಎಷ್ಟು ಅಂದರೆ ಪಂಕ್ತಿ ನೋಡ್ಕೊಳ್ಳೋದು ಅಂದರೆ ಎಷ್ಟು ಸಾವಿರ ಜನ ಆಯಿತು ಅಂತ. 10,000 ಜನ ಒಮ್ಮೆ ಕೂತ್ಕೊಳ್ಳೆ ಶಂಖ ಊದಬೇಕು ನೀನು. ಯಾಕಂದರೆ ನನಗೆ ಗೊತ್ತಾಗಬೇಕು, ಓ ಇವಾಗ 10,000 ಜನ ಕೂತರು ಅಂತ. ಮುಂದೆ ಹೇಳ್ತಾನೆ ದುಶ್ಯಾಸನ, ನನಗೆ ಶಂಖ ಊದಿ ಊದಿ ಸಾಕಾಗೋಯ್ತು ಅಂತ. ಯಾಕಂತ ಹೇಳಿದ್ರೆ ಜನ ಮುಗಿಯೋದು ಅಂತಲೇ ಇಲ್ಲ. ಮುಂದೆ ಅವನು ಹೇಳೋದುಂಟು, ನನಗೆ ಊದಿ ಊದಿ ಸಾಕಾಗೋಯ್ತು ಶಂಖ ಅಂತ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಅಷ್ಟು ಸಾವಿರ ಸಾವಿರ ಜನ ಬರ್ತಾರೆ, ಅವರನ್ನು ನೀನು ಲೆಕ್ಕಾಚಾರ ಮಾಡಬೇಕು. ಎಷ್ಟು ಜನ ನನಗೆ ಲೆಕ್ಕ ಸಿಗಬೇಕಲ್ವ, ಅದಕ್ಕೋಸ್ಕರ ನೀನು ಪಂಕ್ತಿಯನ್ನು ನೋಡ್ಕೊಳ್ತಾ ಇರಬೇಕು ಯಾವತ್ತೂ ಕೂಡ ಅಂತ ದುಶ್ಯಾಸನಿಗೆ ಅದನ್ನು ಹೇಳಿದಂತೆ. ಪ್ರತಿಗ್ರಹೇ ಬ್ರಾಹ್ಮಣಾನಾಂ ಅಶ್ವತ್ಥಾನಮು ಉಕ್ತವಾನ್ ಅಂತ ಹೇಳ್ತಾನೆ. ಇನ್ನು ಬ್ರಾಹ್ಮಣರೇನು ಬರ್ತಾರೆ, ಬ್ರಾಹ್ಮಣರು ಬಂದವರನ್ನು ಸ್ವೀಕಾರ ಮಾಡೋದು, ಬನ್ನಿ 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 ಅಂತ ಕರೆಯುವುದು, ಅವರಿಗೆ ಸತ್ಕಾರ ಮಾಡೋದು, ಕೂರಿಸುವುದು. ಇದಕ್ಕೆ ಅಶ್ವತ್ಥಾಮ. ಅಶ್ವತ್ಥಾಮ, ನೀನು ಬರುವ ಬ್ರಾಹ್ಮಣರನ್ನೆಲ್ಲ ಸತ್ಕಾರ ಮಾಡಬೇಕು, ಅವರಿಂದ ಏನು ಅದನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾನೆ. ಇನ್ನು ರಾಜ್ಞಾಂತು ಪ್ರತಿಪೂಜಾರ್ಥಂ ಸಂಜಯಂ ಸನ್ಯಯೋಜಯತಿ. ಇದು ಬ್ರಾಹ್ಮಣರಿಗೆ ಅಶ್ವತ್ಥಾಮ ಆಯ್ತು, ಯಾಕಂದ್ರೆ ಅವನು ಬ್ರಾಹ್ಮಣ. ಇನ್ನು ಕ್ಷತ್ರಿಯರೇನು ಬರ್ತಾರೆ, ರಾಜರುಗಳೆಲ್ಲ ಬರ್ತಾರೆ, ರಾಜರಿಗರಿಗೆ ರಾಯಲ್ ಟ್ರೀಟ್ಮೆಂಟ್ ಆಗಬೇಕಲ್ವ, ಅದಕ್ಕೋಸ್ಕರ ಸಂಜಯನನ್ನು ನೇಮಕ ಮಾಡಿದ್ನಂತೆ. ನೀನು ಬರುವಂತಹ ರಾಜರುಗಳಿಗೆಲ್ಲ ಬೇಕಾದಂತಹ ವ್ಯವಸ್ಥೆ, ರಾಜೋಚಿತವಾದಂಥ ವ್ಯವಸ್ಥೆಯನ್ನು ಸಂಜಯ ನೀನು ನೋಡ್ಕೊಳ್ಬೇಕು. ಅಂದರೆ ಯಾರಿಗೆ ಯಾವುದೇ ಕೊರತೆ ಬರಬಾರದು, ಬೇರೆ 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 ಡಿಪಾರ್ಟ್ಮೆಂಟ್ಗಳು ಅಂಥಂಥವರನ್ನು ನಿಯೋಜನೆಯನ್ನು ಮಾಡ್ತಾ ಇದ್ದಾನಂತೆ. ಇನ್ನು ಕೃತಾಕೃತ ಪರಿಜ್ಞಾನೇ ಭೀಷ್ಮದ್ರೋಣೇ ಮಹಾಮತಿ. ಭೀಷ್ಮದ್ರೋಣರ ಹತ್ರ ಬಂದು ಕೈ ಮುಕ್ಕೊಂಡು, ನೀವು ಭೀಷ್ಮಾಚಾರ್ಯರೇ ದ್ರೋಣಾಚಾರ್ಯರೇ, ನಿಮಗೊಂದು ಕೆಲಸ ವಹಿಸ್ತಾ ಇದ್ದೇನೆ. ಏನಂದರೆ ಮೇಲ್ವಿಚಾರಣೆಯನ್ನು ನೀವು ನೋಡ್ಕೊಳ್ಬೇಕು. ಎಲ್ಲಕ್ಕಿಂತ ನೀವು ಮೇಲೆ ಮೇಲೆ ಅಂದರೆ ಮೇಲ್ವಿಚಾರಣೆ ಅಂದರೆ ಏನಾಯಿತು ಏನಾಗಲಿಲ್ಲ, ಇದಾಯ್ತಾ ಇದಾಗಲಿಲ್ವಾ, ಈ ರೀತಿ ನೀವು ನೋಡ್ಕೊಳ್ತಾ ಇರಬೇಕು. ಅದನ್ನು ನಿಮಗೆ ವಹಿಸ್ಬಿಟ್ಟಿದ್ದೇನೆ ನಾನು. ಯಾಕಂದರೆ ನಾನು ಯಜ್ಞಕ್ಕೆ ದೀಕ್ಷಿತನಾಗಿ ಕೂತಿ ಅಂತ ಹೇಳಿದರೆ ನಿಶ್ಚಿಂತೆಯಿಂದ ಯಜ್ಞ ಮಾಡಬೇಕು. ನೀವು ಮೇಲಿನಿಂದ ಎಲ್ಲ ನೋಡ್ತಾ ಇರಬೇಕು. ಅದು ಮಾಡಿದಾರ ಅಂದರೆ ಸೂಪರ್ವಿಷನ್ ಅವರಿಗೆ ಅದನ್ನು ವಹಿಸಿಕೊಟ್ರು. ಯಾಕಂದರೆ ಅಂಥ ಜ್ಞಾನಿಗಳವರು, ಅದಕ್ಕೋಸ್ಕರ. ಇನ್ನು ಹಿರಣ್ಯಸ್ಯ ಸುವರ್ಣಸ್ಯ ರತ್ನಾನಾಂ ಚಾನ್ವವೇಕ್ಷಣೆ ದಕ್ಷಿಣಾನಾಂ ಚ ವೈದಾನೆ ಕೃಪಂ ರಾಜಾನ್ಯಯೋಜಯತ್. ಕೃಪಾಚಾರ್ಯರ ಹತ್ರ ಬಂದು ಹೇಳಿದ್ನಂತೆ, ಕೃಪಾಚಾರ್ಯರೇ ನೀವೊಂಚೂರು ಈ ದಕ್ಷಿಣೆಗೆ ಬೇಕಾದದ್ದನ್ನು, ಬಂಗಾರ, ದಕ್ಷಿಣೆ ಮುಂತಾದವುಗಳೇನಿದೆ ಇದನ್ನೆಲ್ಲ ನೀವು ನೋಡ್ಕೊಳ್ಬೇಕು. ಯಾಕಂದರೆ ಯಾರು ಬ್ರಾಹ್ಮಣರು ಬರ್ತಾರೆ, ಬ್ರಾಹ್ಮಣರಿಗೆ ಬೇಕಾದಷ್ಟು ದಕ್ಷಿಣ ಕೊಡಬೇಕು, ಅದರದೆಲ್ಲ ನೀವೇ ಡಿಪಾರ್ಟ್ಮೆಂಟ್ ನೋಡ್ಕೊಳ್ಬೇಕು.
ದಕ್ಷಿಣೆಯದ್ದೆಲ್ಲ ಅವರಿಗೆ ವಹಿಸ್ಕೊಟ್ರು <laughs> ಕೃಪಾಚಾರ್ಯರಿಗೆ. ಇನ್ನು ಬಾಹ್ಲೀಕೋ ಧೃತರಾಷ್ಟ್ರಶ್ಚ ಸೋಮದತ್ತೋ ಜಯದ್ರಥಃ ನಕುಲೇನ ಸಮಾಹೂತಾ ಸ್ವಾಮಿವತ್ತತ್ರ ಮೇನಿರೇ. ಇನ್ನು ಕ್ಷತ್ರ ವಿಶೇಷವಾಗಿ ವಿದುರನನ್ನು ಕರೆದು ಧರ್ಮರಾಜ ಹೇಳಿದಂತೆ, ವಿದುರ ನಿನಗೆ ಮಾತ್ರ ಒಂದು ಕೆಲಸ ವಹಿಸ್ತಾ ಇದ್ದೇನೆ. ಏನು ಅಂತ ಹೇಳಿದರೆ, ಎಲ್ಲಿ ಸೂಕ್ಷ್ಮವಾದ ವಿಚಾರಗಳಿದೆ ಅದನ್ನೆಲ್ಲ ನೀನು ಹ್ಯಾಂಡ್ಲ್ ಮಾಡಬೇಕು ಅಂತ. ಅಂದರೆ ನೋಡಿ, ಇದು ಕೂಡ ಬಹಳ ಮುಖ್ಯವಾದದ್ದು. ಯಾಕಂದರೆ ಕೆಲವೊಂದು ಕಡೆ ಗಲಾಟೆ ಆಗುವ ಸಂಭವ ಇರ್ತದೆ, ಕೆಲವೊಂದು ಕಡೆ ಯಾವುದೊಂದು ಕಮ್ಮಿ ಆಗ್ತದೆ. ಯಾಕಂದರೆ ಇಂಥದ್ದೆಲ್ಲ ನಡೆದೇ ನಡೀತದೆ. ಅಲ್ಲೆಲ್ಲ ಏನು ಕೊರತೆ ಬರದಾಗೆ ನೀನು ಮ್ಯಾನೇಜ್ ಮಾಡಬೇಕು ವಿದುರ. ಯಾಕಂತ ಹೇಳಿದ್ರೆ ನೀನು ನೀತಿಶಾಸ್ತ್ರದಲ್ಲಿ ನಿಪುಣ. ಅಷ್ಟಲ್ಲದೆ ನಮಗೆ ಯಾಕಂದರೆ ಇಂಥ ಕೆಲಸ ಮಾಡಬೇಕಾದ್ರೆ ಯಾವತ್ತೂ ಯಜಮಾನನ ಮೇಲೆ ತುಂಬ ಪ್ರೀತಿ ಇರಬೇಕು, ಅಭಿಮಾನ ಇರಬೇಕು. ಇಲ್ಲಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಏನಾದರೂ ಮಾಡ್ಕೊಳ್ಳಿ, ನಮಗೇನು ಕೆಟ್ಟ ಹೆಸರು ಬರಲಿ ಅಂತಾಗಲಿ, ಅಥವಾ ನೆಗ್ಲೆಕ್ಟ್ ಮಾಡು, ಈ ರೀತಿ ಏನಿಲ್ಲ. ವಿದುರ ಅಂತಲೂ ಕೂಡ ಪಾಂಡವರ ಬಗ್ಗೆ ಅಷ್ಟು ಕಾಳಜಿ, ಅದಕ್ಕೆ ನೀನು ಅದನ್ನು ಹ್ಯಾಂಡಲ್ ಮಾಡಬೇಕು, ಸೂಕ್ಷ್ಮವಾದ ವಿಚಾರಗಳನ್ನೆಲ್ಲ ನೀನು ನೋಡ್ಕೊಳ್ಬೇಕು ಅಂತ ಅವ್ರಿಗೆ ಹೇಳಿದ್ನಂತೆ. ನ ಕಶ್ಚಿದವಹತ್ತತ್ರ ಸಹಸ್ರಾವರಮರ್ಪಣಂ ರತ್ನೈಶ್ಚ ಬಹುಭಿಸ್ತತ್ರ ಧರ್ಮರಾಜಮವರ್ಧಯನ್. ಇನ್ನು ವಿಶೇಷವಾಗಿ ಕೃಷ್ಣನೇ ಒಂದು ಕೆಲಸ ಬೇಕಲ್ವ ಕೃಷ್ಣನಿಗೆ ಅಂದರೆ ಬರುವ ಬ್ರಾಹ್ಮಣರ ಕಾಲು ತೊಳೆಯುವ ಕೆಲಸ ಅವನಿಗೆ. ಇದು ಕೃಷ್ಣನ ಆಯ್ದುಕೊಂಡದ್ದು, ನನಗೆ ಈ ಕೆಲಸ ಇರಲಿ ಅಂತ, ಬ್ರಾಹ್ಮಣರ ಕಾಲು ತೊಳೆಯುವ ಕೆಲಸ ಕೃಷ್ಣನಿಗೆ. ಇನ್ನು ದುರ್ಯೋಧನನಿಗೆ ಏನು ವಿಶೇಷವಾಗಿ ಕೆಲಸ ಅಂತ ಹೇಳಿದರೆ, ಬರುವ ರಾಜರೇನಿದ್ದಾರೆ, ರಾಜರುಗಳು ಏನು ಉಡುಗೊರೆ ತೊಗೊಂಬರ್ತಾರೆ, ಉಡುಗೊರೆದೆಲ್ಲ ಲೆಕ್ಕ ಬರ್ಕೊಳ್ಳೋದು, ಗಿಫ್ಟ್ ಅದರದ್ದೆಲ್ಲ ಲೆಕ್ಕ ಬರ್ಕೊಳ್ಳೋದು. ಇದೇ ಅವನಿಗೆ ಹೊಟ್ಟೆ ಉರಿದೋದದ್ದು. ಯಾಕಂತ ಹೇಳಿದ್ರೆ ಅವನಿಗೆ ಲೆಕ್ಕ ಮುಗಿಯೋದಂತಲೇ ಇಲ್ಲ. ರಾಜರುಗಳು ಒಂದು ಉಡುಗೊರೆ ತರ್ತಾ ಇದ್ದಾರೆ, ತರ್ತಾ ಇದ್ದಾರೆ, ತರ್ತಾ ಇದ್ದಾರೆ. ಏನು ಅಂತ ಹೇಳಿದರೆ 1,000 ಬಂಗಾರದ ನಾಣ್ಯಕ್ಕಿಂತ ಹೆಚ್ಚೇ ತರುವುದಂತೆ, ಅದಕ್ಕಿಂತ ಕಮ್ಮಿ ಇಲ್ಲವೇ ಇಲ್ವಂತೆ. ಯಾವ ರಾಜನೂ ತಂದಿಲ್ವಂತೆ ಅದಕ್ಕಿಂತ ಕಮ್ಮಿ, ಹೆಚ್ಚೇ. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ನನ್ನ ಒಂದು ಬಂಗಾರ ನನ್ನ ಒಂದು ಸಂಪತ್ತಿನಿಂದಲೇ ರಾಜಸೂಯಾಗ ನಡೆದು ಬಿಡಬೇಕು ಅಂತ, ಯಾಕಂದರೆ ಆ ಪುಣ್ಯ ನನಗೆ ಬರಬೇಕು. ಈ ರೀತಿ ಎಲ್ಲಿವರೆಗೆ ಅಂತ ಹೇಳಿದರೆ, ಧರ್ಮರಾಜನಿಗೆ ರಾಜಸೂಯ ಯಾಗಕ್ಕೆ ನಾವೇನು ಇವತ್ತು ಹಸಿರು ಕಾಣಿಕೆ ಅಂತ ಹೇಳ್ತೇವೆ, ಆಗಾಗಲೇ ಕಪ್ಪ ಕೊಟ್ಟಿದ್ದಾರೆ ಅವರು. ಕಪ್ಪ ಕೊಟ್ಟು ಸಾಕಾಗಲಿಲ್ಲ ಅಂತ ರಾಜಸೂಯ ಯಾಗಕ್ಕೆ ನಮ್ಮದೊಂದು ಗಿಫ್ಟ್ ಇರಲಿ ಅಂತ ರಾಜರುಗಳು ಗಿಫ್ಟ್ ಕೊಡಲಿಕ್ಕೆ ಕ್ಯೂ ನಿಂತಿದ್ದಾರಂತೆ, ಕ್ಯೂ ನಿಂತಿದ್ದಾರೆ. ದುರ್ಯೋಧನನಿಗೆ ಬರ್ಕೊಂಡು ಬರ್ಕೊಂಡು ಸಾಕು, ಈ ರಾಜರು ಎಷ್ಟು ಕೊಟ್ಟರು, ಈ ರಾಜರು ಈ ರೀತಿ ಬರ್ಕೊಂಡಿದ್ದೆ ಬರ್ಕೊಂಡಿದ್ದು ಬರ್ಕೊಂಡಿದ್ದೆ ಬರ್ಕೊಂಡಿದ್ದು, ತಗೊಂಡಿದ್ದೆ ತಗೊಂಡಿದ್ದು, ಮುಗಿಯೋದಂತಿಲ್ಲ. ಅವನಿಗೆ ಹೊಟ್ಟೆ ಉರಿಲಿಕ್ಕೆ ದುಂಬೇ ಮೊದಲೇ ಅವನು ಮಹಾ ಈರ್ಷೆಯಿಂದ ಕೂಡಿದವ, ಮಹಾ ಹೊಟ್ಟೆಗಿಚ್ಚಿನಿಂದ ಕೂಡಿದವ. ಇಷ್ಟು ಧರ್ಮರಾಜನಿಗೆ ಬರಬೇಕಾದ್ರೆ ಅವನಿಗೆ ಹಾಗೆ ಇರಲಿಕ್ಕಿಲ್ಲ. ಇದರಲ್ಲಿ ಒಂದಾದರೂ ನನಗೆ ಬಂದಿದೆ, ಒಂದು ಅವನಿಗೆ ಬರೋಲ್ಲ. ಹೀಗಾಗಿ ದುರ್ಯೋಧನನಿಗೆ ಆ ಒಂದು ಖಾತೆಯನ್ನು ವಹಿಸಿಕೊಟ್ಟಿದ್ದಾನಂತೆ. ಇಷ್ಟೆಲ್ಲ ಆಗಿ ಯಜ್ಞಕ್ಕೆ ದೀಕ್ಷಿತನಾಗಿ ಧರ್ಮರಾಜನ ಚಿಂತೆಯಿಂದ ಕೂತನಂತೆ. ಭಕ್ತಿಯಿಂದಾಗಿ ತಾನು ಆ ರಾಜಸೂಯ ಯಾಗ ಏನಿದೆ, ರಾಜಸೂಯ ಯಾಗವನ್ನು ಮಾಡಿದಾನಂತೆ.
ಯಾರಿಗೆ ಯಾವುದು ಕಮ್ಮಿ ಇಲ್ಲ ಅಲ್ಲಿ. ಇಷ್ಟೇ, ಬನ್ನಿ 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 ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ತಗೊಳ್ಳಿ ತಗೊಳ್ಳಿ, ತಿನ್ನಿ, ಇದೇ ರೀತಿಯ ಹೊರತು ಬರಬೇಡಿ ಎಂದು ಶಬ್ದ ಇಲ್ವಂತೆ, ಕೂರಬೇಡಿ ಎಂದು ಶಬ್ದ ಇಲ್ವಂತೆ, ಮುಟ್ಟಬೇಡಿ ಅಂತ ಇಲ್ವಂತೆ, ಬೇಡಿ ಅಂತ ಅಲ್ಲಿ ಶಬ್ದ ಇಲ್ಲ. ಮತ್ತೇನು ಅಂತ ಹೇಳಿದ್ರೆ ಬನ್ನಿ ಕೂತ್ಕೊಳ್ಳಿ, ತಿನ್ನಿ, ತಗೊಳ್ಳಿ, ಖುಷಿ ಪಡಿ. ಈ ರೀತಿ ಎಷ್ಟು ಸಂತೋಷದ ವಾತಾವರಣ ಅಂದರೆ ಅಷ್ಟು ಸಂತೋಷದ ವಾತಾವರಣ. ಎಲ್ಲ ರಾಜರುಗಳು ಬರ್ತಾ ಇದ್ದಾರಂತೆ, ನಾನಾ ವಿಧವಾದ ರಾಜರುಗಳು, ದೇವತೆಗಳು ಕೂಡ ಬಂದು ಕೂತಿದ್ದಾರಂತೆ ಅಲ್ಲಿ. ಬ್ರಹ್ಮಾದಿ ದೇವತೆಗಳು ಬಂದು ಕೂತಿದ್ದಾರೆ ಅಲ್ಲಿ. ಸಾಕ್ಷಾತ್ ವೇದವ್ಯಾಸರಾಗಿ ಭಗವಂತ ನಾರಾಯಣ ಇದ್ದಾನೆ, ಕೃಷ್ಣನಾಗಿ ಅಂತೂ ಕಾಲು ತೊಳಿತಾ ಇದ್ದಾನೆ ಹೊರಗಿನಿಂದ. ಪರಶುರಾಮ ದೇವರಾಗಿ ಬಂದು ಕೂತಿದ್ದಾನಂತೆ, ಪರಶುರಾಮನು ಬಂದು ಕೂತಿದ್ದಾನೆ. ಎಲ್ಲ ಋಷಿಗಳು, ದೇವತೆಗಳು, ಗಂಧರ್ವರು, ಯಕ್ಷರು, ರಾಜರುಗಳು, ನಾನಾ ವಿಧವಾದಂತಹ ಮನುಷ್ಯರು, ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು, ಪ್ರತಿಯೊಬ್ಬರು ಯಜ್ಞಕ್ಕೆ ಬರ್ತಾ ಇದ್ದಾರಂತೆ. ಪ್ರತಿಯೊಬ್ಬರು ಖುಷಿಯಿಂದ ಹೋಗ್ತಾ ಇದ್ದಾರಂತೆ. ಇಲ್ಲಿವರೆಗೆ ಕಾಣದಂತಹ ಒಂದು ಯಜ್ಞ. ಈ ಯಜ್ಞ ಏನು ಚೆನ್ನಾಗಿ ನಡೀತಂತೆ. ಯಾಕಂದರೆ ಅಲ್ಲಿ ಒಳಗೆ ಯಾವುದೇ ಒಂದು ಕರ್ಮದಲ್ಲಿ ಲೋಪ ಬರದಾಗೆ ವೇದವ್ಯಾಸರು ಕೂತಿದ್ದಾರೆ. ಯಾವುದೇ ಒಂದು ಕರ್ಮದಲ್ಲಿ ಲೋಪ ಇಲ್ಲ. ಹೊರಗಿನಿಂದ ಯಾರಿಗೂ ಬೇಜಾರಾಗದಾಗೆ ಕೃಷ್ಣ ಕೂತಿದ್ದಾನೆ. ಇನ್ನು ಸಭೆಯಲ್ಲಿ ಬಂದವರಿಗೆ ಏನು ಕೊರತೆ ಪರಶುರಾಮದೇವರು ಕೂತಿದ್ದಾರೆ. ಹಾಗಂತ ಯಜ್ಞ ಅಂತ ಹೇಳಿದರೆ ಬರೀ ಹೋಮ ಮಾತ್ರ ಅಲ್ಲ, ಮತ್ತು ನಾನಾ ವಿಧವಾದ ಚರ್ಚೆ ನಡೆದಿದೆಯಂತೆ ದೇವರ ಬಗ್ಗೆ. ದೇವರ ಬಗ್ಗೆ ನಾನಾ ವಿಧವಾದಂತಹ ಚರ್ಚೆ ತಿಳಿದು ಅಲ್ಲಿ ಬಂದವರಿಗೆಲ್ಲ ದೇವರ ಬಗ್ಗೆ ತಿಳಿತಾ ಇದೆಯಂತೆ. ಅಂದರೆ ಹೊಟ್ಟೆಯೂ ತುಂಬುತ್ತಾ ಇದೆ, ಬುದ್ಧಿಯೂ ತುಂಬುತ್ತಾ ಇದೆ, ಅದರಿಂದ ಆನಂದವೋ ಆನಂದ ಅಂತೆ, ಆನಂದವೋ ಆನಂದ ಅಂತೆ. ಧರ್ಮರಾಜ ಅಂತಲೂ ಕೂಡ ಕೃಷ್ಣನಲ್ಲಿ ಮನಸ್ಸಿಟ್ಟು ಕೂತ್ಬಿಟ್ಟಿದ್ದಾನೆ. ಯಾಕಂದರೆ ಕೃಷ್ಣ ಆಜ್ಞೆ ಮಾಡಿದ್ದಾನೆ, ನನಗಿನ್ನೂ ಕೊರತೆ ಇಲ್ಲ ಅಂತ. ವೇದವ್ಯಾಸರನ್ನು ನಂಬಿ, ಕೃಷ್ಣನ ನಂಬಿ ಕೂತಿದ್ದಾನೆ. ಚೆನ್ನಾಗಿ ರಾಜಸೂಯ ಯಾಗ ಎಲ್ಲ ನಡೀತಂತೆ. ಕಡೆಗೆ ಅಭಿಷೇಚನೀಯ ಯಾಗ ಅಂತ ಒಂದಿದೆ. ಈ ಅಭಿಷೇಚನೀಯ ಯಾಗದಲ್ಲಿ ಗೌರವವನ್ನು ಕೊಡಲಿಕ್ಕಿದೆ. ಯಾರ್ಯಾರು ರಾಜರುಗಳು ಅಥವಾ ಯಾರ್ಯಾರಲ್ಲಿ ಹಿರಿಯರು ಬಂದಿದ್ದಾರೆ, ಆ ಹಿರಿಯರಿಂದ ಪ್ರಾರಂಭ ಮಾಡಿ ಕಿರಿಯರ ತನಕ ಪ್ರತಿಯೊಬ್ಬರಿಗೂ ಕೂಡ ಗೌರವ ಕೊಡಲಿಕ್ಕಿದೆ. ಗೌರವ ಅಂತ ಹೇಳಿದ್ರೆ ಪಾಪ ಬಂದಿದ್ದಾರಲ್ವಾ, ಅವರೆಲ್ಲರೂ ಕಳಿಸ್ಬೇಕಾದ್ರೆ ಬರಿಗೈಯಲ್ಲಿ ಕಳಿಸ್ಕೊಡ್ಲಿಕ್ಕಿಲ್ಲ. ಮತ್ತು ಎಲ್ರಿಗೂ ಕೂಡ ಉಡುಗೊರೆ ಕೊಡಬೇಕು. ಆ ಉಡುಗೊರೆಯನ್ನು ಕೊಡುವ ಕಾರ್ಯಕ್ರಮ ಪ್ರಾರಂಭ ಆಗಿದೆಯಂತೆ. ತಥೋ ಭೀಷ್ಮೋ ಬ್ರವೀತ್ ರಾಜನ್ ಧರ್ಮರಾಜಂ ಯುಧಿಷ್ಠಿರಂ ಕ್ರಿಯತಾಮರ್ಹಣಂ ರಾಜ್ಞಾಂ ಯಥಾರ್ಹಮಿತಿ ಭಾರತ. ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಹೇಳಿದರು, ಧರ್ಮರಾಜ ನೋಡಿ ಇವಾಗ ಸಮಯ ಬಂದಿದೆ, ಯಾರ್ಯಾರು ಬಂದಿದ್ದಾರೆ ಪ್ರತಿಯೊಬ್ಬರಿಗೂ ಉಡುಗೊರೆ ಕೊಟ್ಟು ಕಳಿಸ್ಬೇಕು. ಯಾಕಂತ ಹೇಳಿದರೆ ಪಾಪ ಅಷ್ಟು ಅಭಿಮಾನದಿಂದ ಭಕ್ತಿಯಿಂದ ಬಂದಿದ್ದಾರೆ, ಎಲ್ರಿಗೂ ಉಡುಗೊರೆ, ಹಿರಿಯರಿಂದ ಹಿಡಿದು ಕಿರಿಯರ ತನಕ ಪ್ರತಿಯೊಬ್ಬರಿಗೂ ಕಟ್ಕೊಳಿಸ್ಬೇಕು. ನಿಜವಾಗಲೂ ಕೂಡ ಯಾರಿಗೆ ಅಂತ ಹೇಳಿದ್ರೆ 6 ಮಂದಿ ಗೌರವವನ್ನು ಪಡೀಲಿಕ್ಕೆ, ಗಿಫ್ಟನ್ನು ಪಡೀಲಿಕ್ಕೆ, ಉಡುಗೊರೆಯನ್ನು ಪಡೀಲಿಕ್ಕೆ ಅರ್ಹರಾದವರು ಯಾರು ಅಂದರೆ ಆಚಾರ್ಯಂ, ವಿಶೇಷವಾಗಿ ಮೊದಲದು ಆಚಾರ್ಯರು. ಆಚಾರ್ಯರು ಅಂತ ಹೇಳಿದರೆ ದೊಡ್ಡ ಸ್ಥಾನದಲ್ಲಿ ನಿಂತು ತಾವು ಮಾಡ್ತಾ ಇನ್ನೊಬ್ಬರ ಹತ್ರ ಮಾಡಿಸ್ತಾ ಇರುವಂಥವ್ರು. ಎರಡನೆಯದು ಋತ್ವಿಕ್ ಅಂತ ಹೇಳಿದರೆ ಆ ಯಜ್ಞದಲ್ಲಿ ಭಾಗವಹಿಸಿದವರದು.
ಋತ್ವಿಜರು, ಪುರೋಹಿತರು, ಅವರು ಎರಡನೆಯವರು. ಮೂರನೆಯವರು ಯಾರು ಅಂತ ಹೇಳಿದರೆ ಸಂಯುಕ್ತಂಚ, ಆ ಕಾಲದಲ್ಲಿ ಬಂದ ಅತಿಥಿಗಳು, ಅವರಿಗೆ ಗೌರವವನ್ನು ಸಲ್ಲಿಸಬೇಕಾದದ್ದು. ನಾಲ್ಕನೇದು ಯಾವುದು ಅಂತ ಸ್ನಾತಕರು. ಸ್ನಾತಕರು ಅಂತ ಹೇಳಿದರೆ ತಾವು ಅಧ್ಯಯನವನ್ನೆಲ್ಲ ಮುಗಿಸಿದ್ದಾರೆ, ಇನ್ನೂ ಮದುವೆ ಆಗಿಲ್ಲ ಅಂಥವರು. ಇನ್ಯಾರು ಅಂತ ಹೇಳಿದರೆ ಪ್ರಿಯಂಚಾಹುಹು, ನಮಗೆ ಅತ್ಯಂತ ಪ್ರಿಯ ಪಾತ್ರರಾದವರು. ಇನ್ನು ಆರನೆಯವರು ರಾಜ. ಈ 6 ಮಂದಿ, ಈ 6 ಮಂದಿಗೂ ಕೂಡ ಗೌರವವನ್ನು ಸಲ್ಲಿಸಬೇಕಾದಂತಹ ಕಾಲ ಬಂದಿದೆ ನೋಡು. ಯಾಕಂದರೆ ಎಷ್ಟೋ ವರ್ಷಗಳ ನಂತರ ಇವರು ನಮ್ಮ ಸಾಮ್ರಾಜ್ಯಕ್ಕೆ ಬಂದಿದ್ದಾರೆ ಎಲ್ಲ. ಇದರಲ್ಲಿ ಎಷ್ಟೋ ರಾಜರುಗಳು ಯಾವಾಗಲೂ ಬಂದವರು, ನಮ್ಮ ಊರಿಗೆ ಬರಲೇ ಇಲ್ಲ ಅವರು, ಇವತ್ತು ಬಂದಿದ್ದಾರೆ. ಅದಕ್ಕಾಗಿ ಅಂಥವರನ್ನು ಬರಿಗೈಲಿ ಕಳಿಸ್ಬಾರ್ದಪ್ಪ. ಆದರೆ ಅದಕ್ಕೆ ಧರ್ಮರಾಜ ಕೇಳ್ತಾನೆ, ಅಜ್ಜ ಇವರಲ್ಲಿ ಮೊದಲು ನಾನು ಯಾರಿಗೆ ಉಡುಗೊರೆ ಕೊಡೋಣ ಅಂತ. ಮೊದಲು, ಯಾಕಂದರೆ ಮೊದಲು ಯಾರಿಗೆ ಕೊಡ್ತಾರೋ ಅವರು ಶ್ರೇಷ್ಠ ಅವರು ಅಂತ. ಮೊದಲು ನಾನು ಯಾರಿಗೆ ಉಡುಗೊರೆ ಕೊಡಬೇಕು ಹೇಳ್ರಿ ನೀವು ಅಂತ ಕೇಳ್ತಾರೆ. ತಥೋ ಭೀಷ್ಮಶಾಂತನವೋ ಬುದ್ಧ್ಯಾ ನಿಶ್ಚಿತ್ಯ ಭಾರತ ವಾರ್ಷ್ಣೇಯಂ ಮನ್ಯತೆ ಕೃಷ್ಣಂ ಅಹರಣೀಯಮರಿಂದಮ. ಭೀಷ್ಮಾಚಾರ್ಯರಾದರು ಯೋಚನೆಯನ್ನು ಮಾಡಿದರಂತೆ. ಯೋಚನೆಯನ್ನು ಮಾಡಿ ಹೇಳಿದರು, ಏನು ಕೇಳುತ್ತೆ ಆ ಧರ್ಮರಾಜ, ಮೊದಲು ಉಡುಗೊರೆ ಕೊಡಬೇಕಾದದ್ದು ನಮ್ಮ ಕೃಷ್ಣನಿಗೆ, ಕೃಷ್ಣನಿಗಲ್ಲದೆ ಇನ್ಯಾರಿಗೆ ಅಂತ ಹೇಳ್ತಾರೆ. ಕೃಷ್ಣನೇ ಇದೇ ಅಗ್ರ ಪೂಜೆ ಅಂತ ಕರೆಯೋದು. ಮೊದಲ ಗೌರವ ಕೃಷ್ಣನಿಗೆ ಕೊಡಬೇಕು.